ಭಾರತದಲ್ಲಿ ಉಗ್ರ ಚಟುವಟಿಕೆಗಳಿಗೆ ಬೆಂಬಲ, ಮನಿ ಲಾಂಡ್ರಿಂಗ್, ಪ್ರಕ್ಷುಬ್ಧತೆ ನಿರ್ಮಾಣ ಮತ್ತಿತರೆ ಆರೋಪ ಹೊತ್ತು ಭಾರತದಿಂದ ಗಡಿಪಾರಾಗಿ ಮಲೇಷ್ಯಾ ಸೇರಿದ್ದಂತಹ ಇಸ್ಲಾಂ ಧರ್ಮ ಪ್ರಚಾರಕ, ಪೀಸ್ ಟಿವಿ ಮುಖ್ಯಸ್ಥ ಜಾಕೀರ್ ನಾಯಕನ್ನ ಭಾರತಕ್ಕೆ ಕಳುಹಿಸುವಂತೆ ಮಾಡಿದ್ದ ಮನವಿಯನ್ನ ಮಲೇಷ್ಯಾ ಈ ಹಿಂದೆ ತಳ್ಳಿ ಹಾಕಿತ್ತು. ನರೇಂದ್ರ ಮೋದಿ ಸರ್ಕಾರ ಜಾಕೀರ್ ನಾಯಕರನ್ನ ಭಾರತಕ್ಕೆ ಕರೆತರಲು ಸಾಕಷ್ಟು ಪ್ರಯತ್ನ ಪಟ್ಟರೂ ಕೂಡ ಅದು ಸಾಧ್ಯ ಆಗಿರಲಿಲ್ಲ. ಕಾರಣ, ಅವರ ಮೇಲಿರುವಂತಹ ಆರೋಪಗಳು ಯಾವುದೂ ಕೂಡ ಈವರೆಗೂ ಸಾಬೀತಾಗಿಲ್ಲ. ಭಾರತಕ್ಕೆ ಬಂದಿರುವ ಮಲೇಷ್ಯಾ ಪ್ರಧಾನಿ ಜಾಕೀರ್ ನಾಯಕ್ ಗಡಿಪಾರು ಬಗ್ಗೆ ಅನ್ವರ್ ಇಬ್ರಾಹಿಂ ಹೇಳಿದ್ದು ಹೀಗೆ: ಇಸ್ಲಾಮಿಕ್ ಮತ ಪ್ರಚಾರಕ ಜಾಕೀರ್ ನಾಯಕ್ ಅವರ ಗಡಿಪಾರು ಬೇಡಿಕೆಗೆ ಸಂಬಂಧಿಸಿದಂತೆ ಭಾರತದ ಯಾವುದೇ ಸಾಕ್ಷ್ಯ ದಾಖಲೆಗಳಿಗೆ ನಾವು ಮುಕ್ತರಾಗಿದ್ದೇವೆ. ಹಾಗಾಗಿ ನಾವು ಯಾಕೆ ಗಡಿಪಾರು ಮಾಡಬೇಕು, ಅದಕ್ಕೆ ಸರಿಯಾದಂತಹ ದಾಖಲೆ ಕೊಡಿ ಎಂದಿದ್ದಾರೆ. ಇನ್ನು ಭಾರತಕ್ಕೆ ಆಗಮಿಸಿರುವಂತಹ ಮಲೇಷ್ಯಾ ಪ್ರಧಾನಿ ಅನ್ವರ್ ಇಬ್ರಾಹಿಂ ಜೊತೆ ಪ್ರಧಾನಿ ನರೇಂದ್ರ ಮೋದಿ ದ್ವಿಪಕ್ಷೀಯ ಸುದೀರ್ಘ ಸಭೆಯನ್ನು ಕೂಡ ನಡೆಸಿದ್ದಾರೆ. ಜಾಕೀರ್ ನಾಯಕ್ ಮಲೇಷ್ಯಾದಲ್ಲಿ ಭಾರತದ ವಿರುದ್ಧ ವಿವಾದಾತ್ಮಕವಾಗಿ ಮಾತನಾಡಿಲ್ಲ. ಜಾಕೀರ್ ಒಬ್ಬ ಅಪ್ಪಟ ದೇಶಪ್ರೇಮಿ, ಇಸ್ಲಾಂ ಕೂಡ ದೇಶದ್ರೋಹವನ್ನ ಸಹಿಸುವುದಿಲ್ಲ. ಹಾಗಾಗಿ ಸರಿಯಾದ ದಾಖಲೆಗಳ ಹೊರತು ಗಡಿಪಾರು ಮಾಡೋದಕ್ಕೆ ಸಾಧ್ಯವಾಗದು ಎಂದು ಮಲೇಷ್ಯಾ ಪ್ರಧಾನಿ ಸ್ಪಷ್ಟಪಡಿಸಿದ್ದಾರೆ. ಜಾಕೀರ್ ನಾಯಕ್ ಎಲ್ಲಿಯವರೆಗೆ ಸಮಸ್ಯೆಗಳನ್ನ ಸೃಷ್ಟಿಸುವುದಿಲ್ವೋ ಅಥವಾ ಭದ್ರತೆಗೆ ಆತಂಕ ಒಡ್ಡುವುದಿಲ್ಲವೋ ನಾವು ಅವರನ್ನ ಭಾರತಕ್ಕೆ ಕಳುಹಿಸುವುದಿಲ್ಲ. ಆದರೆ ಕಾನೂನಿನಡಿಯಲ್ಲಿ ಅವರನ್ನ ಹಸ್ತಾಂತರಿಸಲು ಭಾರತ ನೀಡುವ ಯಾವುದೇ ಪುರಾವೆಗಳಿಗೆ ನಾವು ಮುಕ್ತರಾಗಿದ್ದೇವೆ ಎಂದು ಮೊದಲ ಬಾರಿಗೆ ಭಾರತಕ್ಕೆ ಭೇಟಿ ನೀಡಿರುವಂತಹ ಮಲೇಷ್ಯಾದ ಪ್ರಧಾನಿ ಇಬ್ರಾಹಿಂ ಹೇಳಿದ್ದಾರೆ. ಹೀಗಾಗಿ ಮೋದಿ ಸರ್ಕಾರ ಸಾಕಷ್ಟು ವರ್ಷಗಳಿಂದ ಭಾರತದಿಂದ ಗಡಿಪಾರಾಗಿರುವಂತಹ ಜಾಕೀರ್ ನಾಯಕ್ರನ್ನ ಸಾಕಷ್ಟು ಇಸ್ಲಾಮಿಕ್ ದೇಶಗಳು ಕೂಡ ತನ್ನ ದೇಶದಲ್ಲಿ ಇಟ್ಟುಕೊಳ್ಳಲು ನಿರ್ಧಾರ ಮಾಡಿತ್ತು. ಅದರಲ್ಲೂ ಮಲೇಷ್ಯಾ ದೇಶ ಜಾಕೀರ್ ನಾಯಕ್ ರವರಿಗೆ ಭಾರತದಲ್ಲಿ ಇರೋದಕ್ಕೆ ಅವಕಾಶ ಇಲ್ಲದೇ ಇದ್ರೆ ನಮ್ಮ ದೇಶ ಮುಕ್ತವಾಗಿ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಡುತ್ತೆ ಅಂತ ಸಾಕಷ್ಟು ವರ್ಷಗಳಿಂದ ಮಲೇಷ್ಯಾ ದೇಶದಲ್ಲಿರುವಂತಹ ಜಾಕೀರ್ ನಾಯಕ್ ಅದೆಷ್ಟೋ ವರ್ಷಗಳಿಂದ ಮಲೇಷ್ಯಾದಲ್ಲೂ ಕೂಡ ಇಸ್ಲಾಂ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಹಾಗಾಗಿ ಯಾವ ಇಸ್ಲಾಮಿಕ್ ರಾಷ್ಟ್ರಗಳು ಕೂಡ ಜಾಕೀರ್ ನಾಯಕ್ರನ್ನ ಬಿಟ್ಟುಕೊಡೋದಕ್ಕೆ ಒಪ್ಪಿಕೊಳ್ಳುವುದಿಲ್ಲ. ಅಂಥದ್ರಲ್ಲಿ ಮಲೇಷ್ಯಾದ ಪ್ರಧಾನಿ ಭಾರತಕ್ಕೆ ಪ್ರವಾಸ ಬಂದಿದ್ರು. ಈ ಸಂದರ್ಭ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಜಾಕೀರ್ ನಾಯಕ್ರನ್ನ ಭಾರತಕ್ಕೆ ಕಳುಹಿಸಿಕೊಡಿ ಅಂತ ಒತ್ತಾಯ ಹಾಕಿದ್ರು. ಆದರೆ ಸಾಕಷ್ಟು ದಾಖಲೆಗಳನ್ನ ಕೊಟ್ಟರೆ ಮಾತ್ರವೇ ನಾವು ಬಿಟ್ಟುಕೊಡುತ್ತೇವೆ ಎನ್ನುವಂಥ ಅರ್ಥದಲ್ಲಿ ಮಲೇಷ್ಯಾದ ಪ್ರಧಾನಿ ಇಬ್ರಾಹಿಂ ಹೇಳ್ಕೊಂಡಿದ್ದಾರೆ.
Menu. So if you read the Hindu scriptures, it was permitted to